ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಗತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. Jaganntha dasaru harikathamruthsara ದ ಪಿತೃಗಣ ಸಂಧಿಯಲ್ಲಿ ಶ್ರಾದ್ದಕ್ಕೆ ಸಂಬಂಧಪಟ್ಟಿರುವಂತಹ ಅನುಸಂಧಾನದ ಕ್ರಮಗಳನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಇವತ್ತು ಆರನೇ ಪದ್ಯ. ಅಂಶಿ ಅಂಶಾಂತರ್ಗತತ್ರಯ ಹಂಸವಾಹನ ಮುಖ್ಯ ದಿವಿಜರ ಸಾಂಶದಲ್ಲಿ ತಿಳಿದಂತರಾತ್ಮಕ ಶ್ರೀ ಜನಾರ್ದನನ ಸಂಸ್ಮರಣೆ ಪೂರ್ವಕದಿ ಷಡಧಿಕ ತ್ರಿಂಶತ್ರಯ ರೂಪವನರಿತು ಆ ವಿಪಾಂಸಗನ ಪೂಜಿಸುವವರೇ ಕೃತಾರ್ಥರೆನಿಸುವರು. ಬಹಳ ಗಂಭೀರವಾಗಿ Jaganntha dasaru ಈ ಪದ್ಯಗಳನ್ನು ತಿಳಿಸ್ತಾ ಇದ್ದಾರೆ. ಅಂಶಿ ಅನ್ನೋದಕ್ಕೆ ಬರೀತಾರೆ ವಸು ರುದ್ರ ಆದಿತ್ಯ ಅನ್ನುವಂತಹ ಮೂರು ರೂಪಗಳೇನಿದ್ದಾವಲ್ಲ, ಈ ಮೂಲ ರೂಪಗಳು ಅಂಶಿ ಅನ್ನೋದಕ್ಕೆ ಸಂಕೇತವಾಗಿರುವಂತಹದ್ದು. ಈ ಅಂಶಿಗಳಲ್ಲಿ ಅಂತರ್ಗತನಾಗಿ, ಅಂದ್ರೆ ವಸು ರುದ್ರ ಆದಿತ್ಯ ನಾವು ನಿನ್ನೆ ನೋಡಿದ್ದೇವೆ, ಅವರಲ್ಲಿ ಅಂತರ್ಗತವಾಗಿರುವಂತಹ ಮೂರು ರೂಪಗಳು ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಅಂಶಿ ಅಂಶಾಂತರ್ಗತನಾಗಿ, ಅಂಶಿ ಅಂದ್ರೆ ಈ ಮೂರು ರೂಪ, ವಸು ರುದ್ರ ಆದಿತ್ಯ, ಅವರಲ್ಲಿ ಅಂತರ್ಗತ ಅಂದ್ರೆ ಮೂರು ರೂಪ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಈ ಈ ರೀತಿಯಾಗಿ ಯಾರು ಅನುಸಂಧಾನವನ್ನು ಮಾಡ್ತಾರೋ ಭಗವಂತ ಒಳಗೆ ಇದ್ದು ಅನುಗ್ರಹವನ್ನು ಮಾಡ್ತಾನೆ. ಪಿತೃ ಪಿತಾಮಹ ಪ್ರಪಿತಾಮಹ ವಸು ರುದ್ರ ಆದಿತ್ಯ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಅಂತ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ಭಗವಂತ ಏನ್ ಮಾಡ್ತಾನೆ? ಅನಂತಸ್ಯಾಪಿ ಜೀವಸ್ಯ ವಿಭಾಗಂ ಬಹುಧಾ ಹರಿಹಿ ಕೃತ್ವಾ ಭೋಗಾನ್ ಪ್ರದಾಯೈವ ಚೈಕ್ಯಮಾಪ್ಯಭ್ಯತೆ ಪುನಃ ಅಂತ ಹೇಳಿ ಪ್ರಮಾಣವನ್ನು ತೋರಿಸಿದ್ದಾರೆ. ಅಂದ್ರೆ ಹಂಸವಾಹನ ಯಾರು? ಬ್ರಹ್ಮದೇವರು. ಇಲ್ಲೊಂದು ಶಬ್ದ ಬರೆದಿದ್ದಾರೆ, ಹಂಸವಾಹನ ಮುಖ್ಯ ದಿವಿಜರ ಸಾಂಶದಲರಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ jaganntha dasaru. ಹಂಸವಾಹನನಾಗಿರುವಂತಹ ಬ್ರಹ್ಮದೇವರ ಸಾಂಶದಲ್ಲಿ ಅವತಾರ ತ್ರಯಗಳಲ್ಲಿ ವಿಶೇಷವಾಗಿ ಒಂದನ್ನು ನಾವಿಲ್ಲಿ ತಿಳಿಯಬೇಕು. ಅಂತರ್ಗತನಾಗಿ ಎಲ್ಲ ದೇವತೆಗಳಲ್ಲಿ ಅಂತರ್ಗತನಾಗಿ ಇದ್ದು ಈ ಶ್ರಾದ್ದಕ್ಕೆ ದೇವತೆ ಯಾರು ಹಾಗಿದ್ರೆ, ನಾನು ನಿನ್ನೆನೆ ಹೇಳಿದ್ದೇನೆ, ಶ್ರಾದ್ದ ಮಾಡಬೇಕಾದ್ರೆ ಭಗವಂತ ಅನುಸಂಧಾನ. ಶ್ರಾದ್ದಕ್ಕೆ ದೇವತೆ ಯಾರು ಅಂತ ಕೇಳಿದ್ರೆ ಇಲ್ಲಿ ಹೇಳ್ತಾರೆ ಶ್ರೀ ಜನಾರ್ದನನ ಮಧ್ವವಲ್ಲಭ ಜನಾರ್ದನ. ಭಗವಂತ ಜನಾರ್ದನ ರೂಪದಿಂದ ಇದ್ದು ಭಗವಂತ ಇಲ್ಲಿ ಶ್ರಾದ್ದ ಸ್ವಾಮಿಯಾಗಿದ್ದಾನೆ ಅಂತ ಅನುಸಂಧಾನ ಮಾಡಬೇಕು ಅಂತಾರೆ jaganntha dasaru. ಸಂಸ್ಮರಣೆ ಪೂರ್ವಕದಿ ಅಂದ್ರೆ ಮಾಡೋ ಸಂದರ್ಭದಲ್ಲಿ ಅಷ್ಟು ಗಮನ ಇರಬೇಕು. ಅಕ್ರೋಧನೈಹಿ ಶೌಚಪರೈಹಿ ಸತತಂ ಬ್ರಹ್ಮವಾದಿಭಿ, ಪ್ರಯೋಗದಲ್ಲೇ ಹೇಳ್ತಾರೆ. ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಒಟ್ಟೆ ಕೋಪ ಮಾಡ್ಕೊಳ್ಬಾರ್ದು. ಅದರಲ್ಲೂ ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಶಾಂತವಾಗಿ ಸಮಾಧಾನದಿಂದ ಕರ್ಮವನ್ನ ಮಾಡಬೇಕು. ಭಂಗ್ ಬಂಗಾರದಂತಹ ಜೀವನವನ್ನ ಭಗವಂತ ಕೊಟ್ಟಿದ್ದ ನಮಗೆ. ಆ ಬಂಗಾರದಂತಹ ಜೀವನವನ್ನ ಭಕ್ತಿಯಿಂದ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಸಂಸ್ಮರಣೆ ಪೂರ್ವಕದಿ, ಬರೇ ಸ್ಮರಣೆ ಅಲ್ಲ, ಸಂಸ್ಮರಣೆ ಪೂರ್ವಕದಿ ಚಂದಾಗಿ ಶಾಸ್ತ್ರದ ಹಿನ್ನೆಲೆಯಲ್ಲಿ ಭಗವಂತನ ರೂಪಗಳನ್ನ ಚಿಂತನೆ ಮಾಡಬೇಕು. ಅದನ್ನು ಹೇಳ್ತಾರೆ. ಷಡಧಿಕ ಆರು ಅಧಿಕವಾಗಿರುವಂತಹ ತ್ರಿಂಶತ್ರಯ ಮೂವತ್ಮೂರ್ಲ ತೊಂಬ ಅಂದ್ರೆ ತೊಂಬತ್ತು ಅಂದ್ರೆ ತೊಂಬತ್ತಾರು ಶ್ರಾದ್ದಗಳನ್ನ ಮಾಡ್ತಾರೆ. ಅದರಲ್ಲಿ ಜನಾರ್ದನ ರೂಪಗಳು ಇದ್ದು ಏನು ಮಾಡ್ತಾನೆ ಭಗವಂತ? ವಿಪಾಂಸಗನ, ನೀವೇನ್ ಮಾಡಬೇಕು? ಗರುಡ ವಾಹನನಾಗಿರುವಂತಹ ಕೃಷ್ಣನಿಗೆ ಈ ಎಲ್ಲ ಶ್ರಾದ್ದ ಕರ್ಮಗಳು ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಯಾರು ಅರ್ಪಣೆ ಮಾಡ್ತಾರೋ ಅವರಿಗೆ ಅವರೇನಾಗ್ತಾರೆ? ಕೃತಾರ್ಥರೆನಿಸುವರು. ಅಂದ್ರೆ ಕರ್ಮದಿಂದ ಬಿಡುಗಡೆ ಹೊಂದ್ತಾರೆ. ಯಾಕೆ ಅಂದ್ರೆ ನಮ್ಮ ಜೊತೆಗೆ ಯಾರೂ ಬರೋದಿಲ್ಲ, ಭಗವಂತ ಮಾತ್ರ ಬರುವಂಥದ್ದು. jaganntha dasaru ಬಹಳ ಸುಂದರವಾಗಿ ಬೇಕಾದಷ್ಟು ಪದ್ಯಗಳಲ್ಲಿ ಹೇಳಿದ್ದಾರೆ. ಕನಕದಾಸರು ಒಂದ್ ಕಡೆ ಹೇಳ್ತಾರೆ, ಮನೆ ಮಕ್ಕಳು ತಮ್ಮ ಹಣಕ್ಕೆ ಬಡಿದಾಡುವರು. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ ಜಗ ಕನಕದಾಸರು. ಮನೆ ಮಕ್ಕಳು ತಮ್ಮ ಧನಕ್ಕೆ ಬಡಿದಾಡುವರು, ಧನಕ್ಕಾಗಿ ನಿನ್ನನೇ ನಂಬಿದವರು, ಅನುಮಾನವೇಕೆ ಜೀವನ ತೊಲಗಿದಾಕ್ಷಣ, ಮುನ್ನೊಂದು ಅರಗಳಿಗೆ ನಿಲ್ಲ ಗುಡರೋ, ಆರು ಸಂಗಡ ಬಾಹೋರಿಲ್ಲ.
ಭಗವಂತ ಮಾತ್ರ ನಮ್ ಜೊತೆಗೆ ಬರುವಂಥವನು, ಯಾರು ನಮ್ ಜೊತೆಗೆ ಬರೋದಿಲ್ಲ. ಅದನ್ನಿಲ್ಲಿ ಹೇಳ್ತಾರೆ. ಹರಣ ಹಿಂಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನ ಮಾಡಿಕೊಳ್ಳೋ, ಕರುಣನಿಧಿಕಾಗಿ ನೆಲೆಯಾದಿ ಕೇಶವನ ನಿರುತ ನೀ ನೆನೆದು ನೆನೆ ಸುಖಿಯಾಗೋ ಮರುಳೇ ಆರು ಸಂಗಡ ಬಾಹೋ. ಕನಕದಾಸರು ಬಹಳ ಸುಂದರವಾಗಿ ತಿಳಿಸ್ತಾರೆ, ನಿತ್ಯದಲ್ಲಿ ನಾವು ಮಾಡುವಂತಹ ಕರ್ಮಗಳು ಭಗವಂತನ ಪ್ರೀತ್ಯರ್ಥಕವಾಗಿರಬೇಕು. ಆ ಕರ್ಮದಲ್ಲಿ ಇದು ಪ್ರಧಾನವಾದ ಕಾರ್ಯ. ದೇವ ಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ, ವೇದ ಹೇಳ್ತಾ ಇದೆ. ದೇವತೆಗಳ ಕಾರ್ಯ ಎಷ್ಟು ಮುಖ್ಯನೋ ಶ್ರಾದ್ದಾದಿ ಕರ್ಮಗಳು ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಈ ಅನುಸಂಧಾನ ನಮಗೆ ಬರಬೇಕು ಅಂತಾರೆ. ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಮೂರುವರೆ ಸಾವಿರದ ಮೇಲೆರೈದು ರೂಪದಿ ಜನಾರ್ದನ ಸೂರಿಗಳು ಮಾಡುವ ಸಮಾರಾಧನೆಗೆ ವಿಘ್ನಗಳು ಬಾರದಂತೆ ಬಹುಪ್ರಕಾರ ಖರಾರಿ ಕಾಪಾಡುವನು ಸರ್ವ ಶರೀರೊಳಗಿದ್ದವರವರ ಹೆಸರಿನಿಂದ ಕರೆಸುತ್ತಲೀ. ನೋಡಿ ಎಷ್ಟೆಲ್ಲ ಹೇಳಿದ್ದಾರೆ. ಶ್ರಾದ್ದ ಮಾಡಬೇಕಾದ್ರೆ ಬಹಳಷ್ಟು ವಿಘ್ನಗಳು, ನಾನಾ ವಿಧವಾದ ವಿಘ್ನಗಳನ್ನ ನಾವು ಶ್ರಾದ್ದದಲ್ಲಿ ಕಾಣ್ತಾ ಇದ್ದೀವಿ. ಶ್ರಾದ್ದ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂತಾರೆ, ಮನಸ್ಸಿನಲ್ಲಿ ನೀರೇ ಬರೋದಿಲ್ಲ. ನೀರ್ ಬಂದಿರತ್ತೆ, ಬಟ್ಟೆ ಒಣಗ ಹಾಕಿ ಆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಏನೋ ಒಂದು ಅಡಚಣೆ ಆಗತ್ತೆ. ಅದು ನಾನಾ ವಿಧವಾದ ಲೌಕಿಕ ಕಾರಣಗಳು, ಅದು ಒಂದೇ ಎರಡೇ ಅಂತಲ್ಲ, ನಾನಾ ವಿಧವಾದ ಲೌಕಿಕವಾದ ಕಾರಣಗಳಿಂದ ವಿಘ್ನಗಳು ಉಂಟಾಗತ್ತೆ. ಅದಕ್ಕೆ ಆ ಭಗವಂತನಲ್ಲಿ ಕೇಳಬೇಕಂತ. ಜನಾರ್ದನ ರೂಪಿ ಸ್ವಾಮಿ ಭಗವಂತ ಇದ್ದಾನಲ್ಲ, ಅವನಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿ ಕೇಳ್ಕೊಳ್ಬೇಕು. ಅದನ್ನು ಹೇಳ್ತಾರೆ. ಮೂರೂವರೆ ಸಾವಿರದ ಮೇಲೆ, ಅಂದ್ರೆ ಮೂರು ಸಾವಿರದ ಐನೂರರ ಮೇಲೆ ಆರ್ನೂರೈದು ಐವತ್ತೊಂದು ರೂಪಗಳಂತೂ, ಅಂದ್ರೆ ಮೂರು ಸಾವಿರದ ಐನೂರ ಐವತ್ತೈದು ರೂಪಗಳು ಜನಾರ್ದನ ರೂಪಗಳು ಇಲ್ಲಿ ವಾಮಾಂಕದಿಂದ, ಅಂದ್ರೆ ಎಣಸಬೇಕು ನಾವು, ಸಂಖ್ಯಾನಾಂ ವಾಮತೋಗತಿ ಅಂತ ಸಂಸ್ಕೃತದಲ್ಲಿ ನಿಯಮ ಇದೆ. ಆ ರೀತಿಯಾಗಿ ಎಣೆಸಿದ್ರೆ ಅಷ್ಟು ಭಗವಂತನ ರೂಪಗಳಿದ್ದಾವೆ. ಇದ್ದು ಭಗವಂತ ಏನ್ ಮಾಡ್ತಾನೆ, ಈ ಶ್ರಾದ್ದ ಮಾಡುವಂಥವರಿಗೆ ಬರುವಂತಹ ಸಮಾರಾಧನೆ, ಆ ಭಗವಂತನ ಪ್ರೀತ್ಯರ್ಥಕ್ಕಾಗಿ ಮಾಡುವಂತಹ ವಸು ರುದ್ರ ಆದಿತ್ಯರಲ್ಲಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಇವರ ಪ್ರೀತ್ಯರ್ಥಕವಾಗಿ ಮಾಡುವಂತಹ ಸಮೀಚೀನವಾದ ಜ್ಞಾನದಿಂದ ತತ್ವಜ್ಞಾನದ ಪೂರ್ವಕವಾಗಿ ಮಾಡುವಂತಹ ಕರ್ಮದಲ್ಲಿ ಬರುವಂತಹ ಯಾವುದೇ ವಿಘ್ನಗಳಾಗಿರಬಹುದು, ಆ ವಿಘ್ನಗಳನ್ನ, ಅದು ದಶ ದಿಕ್ಕಿನಿಂದ ಬರುವಂತಹ ವಿಘ್ನಗಳು ಯಾವುದೇ ಆಗಿರಬಹುದು, ಅವರವರ ಹೆಸರಿನಲ್ಲಿ ಇದ್ದು ಅಂದ್ರೆ ವಸು ರುದ್ರ ಆದಿತ್ಯರಲ್ಲಿ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಇದ್ದು ಮಾಡುವಂತಹ ಕರ್ತೃವಿನಲ್ಲಿ ಅನಿರುದ್ಧ ರೂಪದಿಂದ ಇದ್ದು ಪಿತೃಯಜ್ಞಕ್ಕೆ ಬರುವಂತಹ ಯಾವುದೇ ವಿಘ್ನಗಳಾಗಿರಬಹುದು ಅದನ್ನ ಕಡದ ಹಾಕ್ತಾನೆ ಭಗವಂತ, ನಾಶ ಮಾಡಿಬಿಡ್ತಾನೆ. ಶ್ರಾದ್ದ ಸಾಂಗವಾಗಿ ನಡೆಯೋ ಹಾಗೆ ಮಾಡ್ತಾನೆ ಭಗವಂತ. ಎಷ್ಟು ಅತ್ಯದ್ಭುತವಾದ ವಿವರಣೆಯನ್ನು ಕೊಡ್ತಾ ಇದ್ದಾರೆ ನೋಡಿ jaganntha dasaru. ಆ ಜನಾರ್ದನ ರೂಪನ ಒಂದು ವೈಶಿಷ್ಟ್ಯತೆಯನ್ನ ಈ ಪದ್ಯದಲ್ಲಿ ತಿಳಿಸಿದ್ರು. ಅದಕ್ಕೆ ಜನಾರ್ದನನ ಸ್ಮರಣೆಯನ್ನ ಮಾಡಬೇಕು ಶ್ರಾದ್ದ ಮಾಡುವ ಸಂದರ್ಭದಲ್ಲಿ. ಮಧ್ವಲ್ಲವ ಜನಾರ್ದನ ಈ ಶ್ರಾದ್ದದಲ್ಲಿ ನಿಂತು ಆ ಫಲವನ್ನ ಕೊಡ್ತಾ ಇದ್ದಾನೆ. ಇನ್ನು ಮುಂದೆ ಹೇಳ್ತಾರೆ, ಜಯ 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 ಜಯಕಾಂತ ದತ್ತಾತ್ರೇಯ ಕಪಿಲ ಮಹಿದಾಸ ಭಕ್ತಪ್ರಿಯ ಪುರಾತನ ಪುರುಷ ಪೂರ್ಣಾನಂದ ಜ್ಞಾನ ಘನ ಹಯವದನ ಹರಿಹಂಸ ಲೋಕತ್ರಯ ವಿಲಕ್ಷಣ ನಿಖಿಳ ಜಗದಾಶ್ರಯ ನಿರಾಮಯ ದಯದಿ ಸಂತೈಸೆಂದು ಪ್ರಾರ್ಥಿಪುದು. ಭಗವಂತನ ಅನೇಕ ರೂಪಗಳ ವರ್ಣನೆಯನ್ನ ಮಾಡ್ತಾ ಇದ್ದಾರೆ jaganntha dasaru. ಪಿತೃಯಜ್ಞಕ್ಕೆ ರಕ್ಷಕನಾಗಿರುವಂಥವನು ಭಗವಂತನ ರೂಪ, ಅದು ಜನಾರ್ದನ ರೂಪ. ನಾನೀಗ ಹೇಳಿದ್ನಲ್ಲ, jaganntha dasaru ಬಹಳ ಸುಂದರವಾಗಿ ತಿಳಿಸ್ತಾರೆ. ಜನಾರ್ದನ ರೂಪವನ್ನ ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಕರ್ತೃವಾಗಿರುವಂಥವನು ಸ್ಮರಣೆ ಮಾಡ್ತಾನೇ ಇರಬೇಕು. ಯಾವ ವಿಘ್ನ ಬರದೆ ಭಗವಂತ ರಕ್ಷಣೆಯನ್ನ ಮಾಡ್ತಾನೆ. ಇದ್ರ ಜೊತೆಗೆ ಭಗವಂತನ ಅನೇಕ ರೂಪಗಳಿದ್ದಾವೆ. ಈ ಪದ್ಯವನ್ನ ಕಂಠಸ್ಥ ಮಾಡಿಕೊಂಡ್ರೆ ಆ ಶ್ರಾದ್ದ ಮಾಡುವ ಸಂದರ್ಭದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಬಹುದು. ಪುರುಷರೂ ಮಾಡಬಹುದು, ಸ್ತ್ರೀಯರೂ ಮಾಡಬಹುದು. ಅಂಥ ಸುಲಭವಾಗಿ ಹೇಳ್ತಾ ಇದ್ದಾರೆ. ಮೊದಲನೇದಿಗೆ ಜಯಕಾಂತ, ಜಯ ಅಂತ ಭಗವಂತನಿಗೆ ಹೆಸರು. ಮಹಾಭಾರತಕ್ಕೂ ಜಯ ಅಂತ ಹೆಸರು. ಯಾಕೆ? ಜಯನಾಮಕನಾಗಿರುವಂತಹ ಭಗವಂತ ಬರೆದಿರುವಂಥದ್ದು ವೇದವ್ಯಾಸ ರೂಪದಿಂದ. ಜಯಾಪತಿ, ಲಕ್ಷ್ಮೀದೇವಿಗೂ ಹೆಸರು ಇದೆ ಜಯಾಪತಿ, ಜಯಾಕಾಂತ. ಜಯ ಅಂದ್ರೆ ಭಗವಂತ, ಜಯಾಕಾಂತ ಅಂದ್ರೆ ಲಕ್ಷ್ಮೀದೇವಿಯ ಜಯಾಪತಿ ಆಗಿರುವಂತಹ ಸಂಕರ್ಷಣ ಚರಾಚರ ಪ್ರಾಣಿಗಳಿಂದ ಯಾವುದೇ ಪ್ರಾಣಿಯಾಗಿರ್ಬೋದು ಅಪಜಯ ಅಂತ ಅನ್ನೋದೇ ಇಲ್ಲ ಅವನಿಗೆ. ಅದಕ್ಕೆ ಅವನಿಗೆ ಜಯ ಅಂದ್ರೆ ಪಿತೃಕಾರ್ಯಕ್ಕೆ, ಸತ್ಕರ್ಮಾನುಷ್ಠಾನಕ್ಕೆ, ಭಕ್ತರಿಗೆ ಬರುವಂತಹ ವಿಘ್ನಗಳನ್ನ ಪರಿಹಾರ ಮಾಡುವಂಥವನು, ಮಾಡಿ ಜಯವನ್ನ ಕೊಡುವಂಥವನು, ಅದಕ್ಕೆ ಜಯ ಅಂತ ಕರೆದಿದ್ದಾರೆ ಭಗವಂತನನ್ನ. ಇದಿಷ್ಟೇ ಅಲ್ಲದೆ ಭಕ್ತಪ್ರಿಯ, ಭಕ್ತರಿಗೆ ಮೇಲೆ ಬಹಳ ಪ್ರೀತಿ ಭಗವಂತನಿಗೆ. ಇನ್ನು ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಜ್ಞಾನ ಬೇಕು. ಜ್ಞಾನ ಇಲ್ಲದೆ ಶ್ರಾದ್ದ ಮಾಡಿದ್ರೆ ಪ್ರಯೋಜನ ಇಲ್ಲ. ಆಚಾರ ಬಂದ್ರು, ತರ್ಪಣ ಬಿಡ್ರಿ ಅಂದ್ರು, ಪವಿತ್ರ ಹಾಕೊಂಡ್ವಿ, ಎಳ್ಳು ದರ್ಬೆ ಹಾಕೊಂಡು ಆ ಅಕ್ಕಿ ಸಮೇತ ಅಥವಾ ಎಳ್ಳಿನ ಸಮೇತ ನೀರಿನ ಸಮೇತ ತರ್ಪಣವನ್ನ ಬರೆ ಬಿಟ್ಟು ಬಿಟ್ರೆ ಆಗೋದಿಲ್ಲ. ಹೆಸರು ನಾಮ ಗೋತ್ರವನ್ನ ಹೇಳಿ ಯಾರಿವರು, ಇದು ಹೇಗೆ ಅನುಸಂಧಾನ ಹೇಗೆ, ಭಗವಂತನ ರೂಪಗಳೆಷ್ಟಿದ್ದಾವೆ, ಆ ರೀತಿಯಾಗಿರುವಂತಹ ಜ್ಞಾನ ನಮಗೆ ಬೇಕಲ್ಲ. ಆ ಜ್ಞಾನವನ್ನು ಕೊಡುವಂತಹ ರೂಪ ದತ್ತಾತ್ರೇಯ, ಕಪಿಲ, ಮಹಿದಾಸ, ಈ ಮೂರು ರೂಪಗಳನ್ನ ಚೆನ್ನಾಗಿ ಚಿಂತನೆ ಮಾಡಬೇಕು. ಜೊತೆಗೆ ಹಯವದನ, ಹಯಗ್ರೀವ ದೇವರ ಸ್ಮರಣೆಯನ್ನ ಮಾಡಬೇಕಂತ. ಒಂದೊಂದು ರೂಪಗಳ ಬಗ್ಗೆ ಹೇಳಿದ್ರೆ ಮತ್ತದಕ್ಕೊಂದು ಒಂದು ಗಂಟೆ ಅವಶ್ಯವಾಗಿ ಬೇಕು, ಅಷ್ಟು ಭಗವಂತನ ರೂಪಗಳಿದ್ದಾವೆ. ದತ್ತಾತ್ರೇಯ, ಅತ್ರಿ ಋಷಿಗಳಲ್ಲಿ, ಅತ್ರಿ ಅನುಸೂಯರಲ್ಲಿ ಭಗವಂತ ಅವತಾರ ಮಾಡಿದ್ದಾನೆ. ಅತ್ರಿ ಋಷಿಗಳಿಗೆ ತನ್ನನ್ನೇ ಕೊಟ್ಟಿದ್ದಾನೆ. ಆದ್ದರಿಂದ ದತ್ತ ಆತ್ರೇಯ, ಅತ್ರಿಗೆ ದತ್ತ ತನ್ನನ್ನೇ ಕೊಟ್ಕೊಂಡಿದ್ದಾನಂತೆ. ಭಕ್ತಿಗೆ ವಶನಾಗುವಂಥವನು ಭಗವಂತ. ಇನ್ನು ಕಪಿಲ, ಕಪಿಲ suladi ಯನ್ನ ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಸ್ತ್ರೀಯರು ಪಾರಾಯಣ ಮಾಡಬೇಕು ಅಂತ ಇದೆ. ಕಾರಣ, ಸಗರನ ಮಹಾ ಭಾಗವತವನ್ನ ಕೇಳಿರೋರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸಗರನ ಮಕ್ಕಳನ್ನ ಎಲ್ಲ ಅರವತ್ತು ಸಾವಿರ ಜನ ಉದ್ಧಾರ ಮಾಡಿದಂಥವನು, ಅದಕ್ಕೆ ಕಾರಣ ಭಗವಂತ, ಕಪಿಲ ರೂಪಿ ಭಗವಂತ. ಹಾಗಾಗಿ ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಕಪಿಲ suladi ಯನ್ನು ಹೇಳುವಂಥದ್ದು. ಮಹಿದಾಸ, ಹೀಗೆಲ್ಲ ಭಗವಂತನ ರೂಪಗಳು. ಹಯವದನ ಅಂದ್ರೆ ಹಯಗ್ರೀವ ರೂಪಿ ಸ್ಮರಣೆಯನ್ನ ಮಾಡಬೇಕಂತೆ. ಕಾರಣ, ದೇಹಗತವಾಗಿರುವಂತಹ ಇಂದ್ರಿಯಗಳು ಅಂತೇನಿದ್ದಾವಲ್ಲ, ಅವುಗಳ ವ್ಯಾಪಾರ ಬಹಳ ದುಷ್ಟವಾಗಿರುವಂಥದ್ದು. ಪೂಜಾ ಮಾಡ್ಲಿಕ್ಕೆ ಕೂತಿರ್ತಾರೆ, ಎಲ್ಲೋ ಗಮನ. ಶ್ರಾದ್ದ ಮಾಡ್ತಿರ್ತಾರೆ, ಆಫೀಸಿನ ಕಡೆ ಗಮನ. ಆಫೀಸ್ನಲ್ಲಿ ಕೂತ್ರೆ ಮನೆ ಕಡೆ ಗಮನ. ಹೀಗೆ ಆಗದಂತೆ ರಕ್ಷಣೆ ಮಾಡಬೇಕು. ಆ ಇಂದ್ರಿಯಗಳಲ್ಲಿ ಇದ್ದು ಋಷಿಕನಾಗಿ ಭಗವಂತ ಋಷಿಕೇಶ ಹಯವದನ ಹಯಗ್ರೀವ ರೂಪಿ ಭಗವಂತ ನಮ್ಮನ್ನ ರಕ್ಷಣೆ ಮಾಡಬೇಕು ಅಂತ ಅನುಸಂಧಾನ ಮಾಡಬೇಕು. ಇನ್ನು ಹಂಸ ಇದ್ದಾನೆ ಭಗವಂತ. ಸಂಸಾರ ಬಂಧಂ ಹಂತೀತಿ ಹಂಸಃ, ಈ ಸಂಸಾರ ಬಂಧನವನ್ನ ಬಿಡಿಸ್ತಾ ಇದ್ದಾನೆ. ಆದ್ದರಿಂದ ಅಹಂಕಾರ ಮಮಕಾರ, ನಾನೂ ನಂದು, ಇವೆರಡು ಬಿಟ್ರೆ ಬೇರೆ ಇಲ್ಲೇ ಇಲ್ಲ. ದ್ವೈತ ಮತವನ್ನು ಎರಡು ರೀತಿ ತೋರಿಸಿದ್ದಾರೆ ಆಚಾರ್ಯರು, ಹೌದಾ? ಎರಡು ಬಟ್ಟು ಮಾಡ್ರೆ ತೋರಿಸಿದ್ದಾರೆ. ಅಂದ್ರೆ ಜೀವಬ್ರಹ್ಮರು ಬೇರೆ ಬೇರೆ, ಭಗವಂತ ನಾವು ಬೇರೆ ಅನ್ನೋದನ್ನ ದ್ವೈತ ಸಿದ್ಧಾಂತದ ಸ್ಥಾಪಕಾಚಾರ್ಯರು ನಮಗೆ ತಿಳಿಸಿದ್ದಾರೆ. ಹಂಗೆ ನಾವು ಬಟ್ ತೋರಿಸ್ತಾ ಇರ್ತೀವಿ ಯಾವಾಗ್ಲೂ, ಏನು ಅಹಂಕಾರ ಮಮಕಾರ, ನಾನು ನಂದು, ಇದು ಬಿಟ್ರೆ ನಮ್ಗೆ ಗೊತ್ತೇ ಇಲ್ಲ. ಅದನ್ನ ಹೇಳ್ತಾರೆ, ಇವೆರಡನ್ನ ಬಿಡಿಸ್ತಾನೆ ಭಗವಂತ ಈ ಅನುಸಂಧಾನ ಮಾಡೋದ್ರಿಂದ. ಯಾಕೆ ಬಿಡಿಸ್ತಾನೆ? ಪೂರ್ಣಾನಂದ. ಭಗವಂತ ಎಂಥವನು? ಪೂರ್ಣವಾದ ಆನಂದವುಳ್ಳಂಥವನು, ಪುರಾಣ ಪುರುಷೋತ್ತಮ. ಇಷ್ಟೇ ಅಲ್ಲ, ಲೋಕತ್ರಯ ವಿಲಕ್ಷಣ ಭಗವಂತನಂತಹ ರೂಪ ಇಡೀ ಬ್ರಹ್ಮಾಂಡದಲ್ಲೇ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಖಿಲ ಜಗದಾಶ್ರಯ, ಇಡೀ ಜಗತ್ತಿಗೆ ಆಶ್ರಯವನ್ನ ನೀಡಿರುವಂಥವನು, ಸಮಸ್ತ ಲೋಕಕ್ಕೆ ಅನುಗ್ರಹ ಮಾಡುವಂತಹ ಭಗವಂತ. ದಯದಿ, ಅವನ್ ನಮ್ಮನ್ನು ನೋಡ್ಬೇಕು ಅಂತ ಏನಿಲ್ಲ, ಸ್ವತಂತ್ರ ಭಗವಂತ. ಆದರೂ ಕರುಣಾಮೂರ್ತಿಯಾಗಿರುವಂತಹ ಭಗವಂತ ನಮ್ಮನ್ನ ನೋಡಿ ಅನುಗ್ರಹ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ಸಂತೈಸೆಂದು ಭಗವಂತ ಈ ಎಷ್ಟು ರೂಪಗಳಿಂದ ಇದ್ದು ಹಯವದನ ಹರಿಹಂಸ ಲೋಕ ತ್ರಯ ವಿಲಕ್ಷಣ ನಿಖಿಲ ಜಗದಾಶ್ರಯ ನಿರಾಮಯ ದಯದಿ ಸಂತೈಸೆಂದು ಪ್ರಾರ್ಥಿಸುವುದು. ಸ್ವಾಮಿ ನಮ್ಮನ್ನು ಅನುಗ್ರಹ ಮಾಡಬಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಇನ್ನು ಮುಂದೆ ಹೇಳ್ತಾರೆ, ಷಣ್ಣವತಿ ಎಂಬೆರಡಕ್ಷರಡ್ಯನು ಷಣ್ಣವತಿ ನಾಮದಲ್ಲಿ ಕರೆಸುತ್ತ ತನ್ನವರು ಸದ್ಭಕ್ತಿ ಪೂರ್ವಕದಿಂದ ಮಾಡುತಿಹ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಬ್ರಹ್ಮಣ್ಯ ದೇವ ಭವಾಬ್ಧಿಪೋತ ಬಹುಪ್ರಕಾರದಲ್ಲಿ. ನಾನು ಇಲ್ಲಿವರೆಗೂ ಏನು ಹೇಳಿದ್ನಲ್ಲ, ಆ ರೀತಿಯಾಗಿರುವಂತಹ ಅನುಸಂಧಾನವನ್ನು ಯಾರು ಮಾಡ್ತಾರೋ ಷಣ್ಣವತಿ ಅನ್ನುವಂತಹ ನಾಮದಿಂದ ಭಗವಂತ ಇದ್ದು, ಅಂದ್ರೆ ಇಪ್ಪತ್ನಾಲ್ಕು ಪ್ರದ್ಯುಮ್ನ ರೂಪಗಳು, ಮೂವತ್ಮೂರು ಸಂಕರ್ಷಣ ರೂಪಗಳು, ಮೂವತ್ತಾರು ವಾಸುದೇವ ರೂಪಗಳು ಮತ್ತು ಮೂರು ಅನಿರುದ್ಧ ರೂಪಗಳು, ಒಟ್ಟಾರೆ ತೊಂಬತ್ತಾರಾಗತ್ತೆ. ತೊಂಬತ್ತಾರು ನಾಮದಿಂದ ಇದ್ದು ಭಗವಂತ ಆಯಾ ಅಧಿಷ್ಠಾನದಲ್ಲಿ ಸದ್ಭಕ್ತಿ ಪೂರ್ವಕದಿ ಎಂದ್ರು, ಅಂದ್ರೆ ಪಂಚಭೇದ ತಾರತಮ್ಯನ್ನ ತಿಳಿದು ಅನುಸಂಧಾನ ಪೂರ್ವಕವಾಗಿ ಯಾರು ಈ ಕರ್ಮವನ್ನ ಮಾಡ್ತಾರೋ, ಶ್ರಾದ್ದ ಕರ್ಮವನ್ನ ಮಾಡ್ತಾರೋ ಅವರಿಗೆ ಬ್ರಹ್ಮಣ್ಯ ದೇವ ಅಂದ್ರೆ ಬ್ರಹ್ಮಜ್ಞಾನಿಗಳಿಗೆ ಸ್ವಾಮಿಯಾಗಿರುವಂತಹ ಭಗವಂತ ಸಲಹುತಿಹನು. ಹೇಗೆ ಸಲಸ್ತಾನೆ? ಭವಾಬ್ಧಿಪೋತ, ಈ ಭವಸಾಗರ ಅಂತ ಏನಿದೆ ಅಲ್ಲ, ಈ ಸಾಗರದಿಂದ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ನಾವೇ ಇದ್ರೆ, ಬೋಟ್ ಇದ್ರೆ ಹೇಗೆ ನಾವು ಸಮುದ್ರವನ್ನ ದಾಟಬಹುದೋ ಹಾಗೆ ಭಗವಂತನ ನಾಮವೇ ನಮಗೆ ನಾವೇ ಇದ್ದ ಹಾಗೆ ಆ ಭಗವಂತನ ಅನುಗ್ರಹದಿಂದ ಸುಲಭವಾಗಿ ದಾಟಬಹುದು. ಇನ್ನು ಮುಂದೆ ಹೇಳ್ತಾರೆ, ದೇಹಗಳ ಕೊಡುವವನು ಅವರಹರ ಕೊಡದಿಹನು ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ನನವರತ ಅಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟವನಮೃತವ ದ್ರಹಿಣ ಮೊದಲಾದವರಿಗೊಳಿಸಿದನು ಮುರಿದನ ಅಹಿತರನು. ಬಹಳ ಸುಂದರವಾಗಿ ತಿಳಿಸ್ತಾರೆ. ಈ ದೇಹ ಅಂತ ನಾವೇನ್ ಹೇಳ್ತೀವಲ್ಲ, ಪಂಚಭೌತಿಕವಾಗಿರುವಂತಹ ಶರೀರ, ಇದು ಭಗವಂತನ ಅನುಗ್ರಹದಿಂದ ತಂದೆ ತಾಯಿಗಳ ಮುಖಾಂತರವಾಗಿ ಬಂದಿರುವಂಥದ್ದು, ನಾವು ತಗೊಂಡ್ಬಂದಿರುವಂಥದ್ದಲ್ಲ. ಅದನ್ನಿಲ್ಲಿ ಹೇಳ್ತಾರೆ, ದೇಹಗಳ ಕೊಡುವನು, ತಂದೆ ಮತ್ತು ತಾಯಿಯ ಮುಖಾಂತರವಾಗಿ ಈ ಶರೀರವನ್ನ ಕೊಡ್ತಾ ಇದ್ದಾನೆ ಭಗವಂತ. ಮಾತೃ ಉದರದಲ್ಲಿ ಗರ್ಭಸ್ಥ ಆ ಮಗುವನ್ನ ನಿರ್ಮಾಣ ಮಾಡಿ ಸೃಷ್ಟಿ ಮಾಡುವಂಥವನು ಭಗವಂತ. ಆಯಾ ಪ್ರಾಣಿಗಳಿಗೆ, ಮನುಷ್ಯ ಪ್ರಾಣಿ ಒಂದೇ ಇಲ್ಲಲ್ರಿ, ಜಗತ್ನಲ್ಲಿ ನಾನಾ ವಿಧವಾದ ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ. ಆಯಾ ಪ್ರಾಣಿಗಳಿಗೆ ಬೇಕಾಗಿರುವಂತ ಆಹಾರವನ್ನ ನಿತ್ಯ ನಿರಂತರ ಕೊಡ್ತಾ ಇರೋರು ಯಾರು? ನಾವು ಕೊಡ್ತೀವ?
ಭಗವಂತನ ಅನುಗ್ರಹದಿಂದ ಅವೆಲ್ಲ ಬರ್ತಾ ಇರುವಂಥದ್ದು. ಅದು ಹೇಗೆ ಕಾಲ ಕಾಲಕ್ಕೆ ಸಿಗ್ತಾ ಇದೆ ಆಯಾ ಪದಾರ್ಥಗಳು, ಭಗವಂತನ ಅನುಗ್ರಹದಿಂದ ಇದೆಲ್ಲ ಸಿಗ್ತಾ ಇರುವಂಥದ್ದು. ಸುಮಹಿತ ಮಹಿಮ ಬ್ರಹ್ಮ ಬರೇ ಪ್ರಾಣಿಗಳಿಗೆ ಕೊಡ್ತಾನೆ ಅಂತಲ್ಲ, ಭಗವಂತ ಬ್ರಹ್ಮಾದಿ ದೇವತೆಗಳಿಗೆ ಕೊಡ್ತಾ ಇದ್ದಾನೆ. ಯಾಕೆ? ಮಂಗಳ ಚರಿತ, ಅವನ ಚರಿತ್ರೆನೇ ಮಂಗಳವಾಗಿರುವಂಥದ್ದು. ಯಾರು ಈ ಮಂಗಳ ಚರಿತನ ಸ್ಮರಣೆಯನ್ನ ನಿತ್ಯದಲ್ಲಿ ಮಾಡ್ತಾರೋ ಅವರಿಗೆ ಅಮಂಗಲವಾಗಿರುವಂತಹ ಲಿಂಗ ದೇಹವನ್ನ ಭಂಗ ಮಾಡಿ ಮಂಗಲವನ್ನ ಕೊಡ್ತಾ ಇದ್ದಾನೆ. ಅಂದ್ರೇನು? ಸ್ವರೂಪಭೂತವಾಗಿರುವಂತಹ ಆನಂದವನ್ನ ಕೊಡ್ತಾನೆ ಅಂತ ಅರ್ಥ. ಅದನ್ನು jaganntha dasaru ಹೇಳಿದ್ರು, ಮಹಿತ ಮಂಗಲ ಚರಿತ ಸದ್ಗುಣ ಭರಿತ ನನವರತ, ಭಗವಂತ ಕೊಡ್ತಾ ಇದ್ದಾನೆ. ಅದಕ್ಕೆ ಉದಾಹರಣೆ ಕೊಟ್ರು. ಹೆಂಗ್ ಕೊಡ್ತಾನೆ ಭಗವಂತ? ಅಹಿತ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲಿ ಬೆಟ್ಟ ನಮೃತವ. ನೋಡಿ ಹೇಗೆ ಭಗವಂತ ಕೊಡ್ತಾನೆ ಅಂದಕ್ಕೆ, ಪಾರತ್ರಿಕ ಐಹಿಕ ಅಂದ್ರೆ ಈ ಲೋಕದಲ್ಲಿರುವಂತಹ ಆ ಮುಖ್ಯವಾಗಿ ಬೇಕಾಗಿರುವಂತಹ ಜ್ಞಾನ, ಭಕ್ತಿ, ವೈರಾಗ್ಯ ಇವನ್ನ ಕೊಡ್ತಾನೆ. ಪಾರತ್ರಿಕ ಬೇಕಾಗಿರುವಂತಹ ಪರಲೋಕಕ್ಕೆ ಸಾಧನವಾಗಿರುವಂತಹ ಸುಖವನ್ನ ಅನವರತ ಕೊಡ್ತಾನೆ. ಹೇಗ್ ಕೊಡ್ತಾನೆ ಅನ್ಲಿಕ್ಕೆ ಉದಾಹರಣೆ ಕೊಟ್ರು. ಬೆಟ್ಟವನ್ನ ಬೆನ್ನಲ್ಲಿ ಹೊತ್ತವನು ಯಾರು? ಎಲ್ರಿಗೂ ಗೊತ್ತು, ಕೂರ್ಮರೂಪಿಯಾಗಿರುವಂತಹ ಭಗವಂತ. ಯಾಕೆ ಹೊತ್ತ? ತನ್ನನ್ನೇ ನಂಬಿ ಬಂದಿರುವಂತಹ ದೇವತೆಗಳಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಅಮೃತವನ್ನ ಕ್ಷೀರ ಸಮುದ್ರದಿಂದ ತೆಗೆದು ಅವರಿಗೆ ಉಣಿಸ್ಲಿಕ್ಕೋಸ್ಕರವಾಗಿ ದ್ರುಹಿಣ ಮೊದಲಾದವರಿಗೆ, ಅಂದ್ರೆ ಬ್ರಹ್ಮಾದಿ ದೇವತೆಗಳಿಗೆ ಮೋಹಿನಿ ರೂಪದಿಂದ ಭಗವಂತ ಆ ಪಾನವನ್ನ ಮಾಡಿಸಿದ್ದಾನೆ. ಜೊತೆಗೆ ದೈತ್ಯರಿಗೆ ಮುರಿದ ನಹಿದರನ, ದೈತ್ಯರಿಗೆ ಅಮೃತಪಾನ ಇಲ್ಲದಂತೆ ಮಾಡಿ ಅವರಿಗೆ ನಿಗ್ರಹವನ್ನು ಮಾಡಿದ್ದಾನೆ. ಅಂದ್ರೆ ನೋಡಿ, ಯಾರು ತಮ್ಮ ಕರ್ತವ್ಯ ಕರ್ಮಗಳನ್ನ ಭಕ್ತಿಯಿಂದ ಭಗವಂತನ ಪ್ರೀತ್ಯರ್ಥಕವಾಗಿ ನಿಷ್ಕಾಮನೆಯಿಂದ ಮಾಡ್ತಾರೋ ಅವರಿಗೆ ಯೋಗ್ಯವಾದ ಸಮಯದಲ್ಲಿ ಯೋಗ್ಯವಾದ ಕಾಲಕ್ಕೆ ಭಗವಂತ, ನೀವು ಕೇಳೋದೇ ಬೇಡ, ಭಗವಂತನ ಹತ್ರ ನಿಂತು ಕೇಳೋದೇ ಬೇಡ, ನಮಗಿದು ಬೇಕು ಅದು ಬೇಕು ಅಂತ. ತಾಯಿಗೆ ಎರಡು ವರ್ಷದ ಮಗು ಯಾಕೆ ಅಳ್ತಾ ಇದೆ? ಆ ಆ ಮಗುವಿನ ತಾಯಿಗೆ ಗೊತ್ತಾಗತ್ತೆ. ಮಗು ಏನ್ ಬಾಯಿ ಬಿಟ್ಟು ಹೇಳ್ಬೇಕೇನು, ಹೇಳಲಿಕ್ಕೆ ಬರ್ತದೆ ಏನು ಮಗುವಿಗೆ? ಏನಿಲ್ಲ. ಆದ್ರೂ ಆ ತಾಯಿಗೆ ಗೊತ್ತಾಗತ್ತೆ, ನನ್ನ ಮಗು ಯಾಕೆ ಅಳ್ತಾ ಇದೆ, ನಿದ್ದೆ ಬಂದಿದನೋ, ಹಸಿವಾಗಿದನೋ, ಅಥವಾ ಮಲಮೂತ್ರ ವಿಸರ್ಜನೆ ಮಾಡುತ್ತೋ, ಎಲ್ಲವೂ ಗೊತ್ತಾಗತ್ತೆ. ತಾಯಿಗೆ ಇಷ್ಟು ಗೊತ್ತಾಗಬೇಕಾದ್ರೆ ಯೋನಃ ಪಿತಾ ಜನಿತಾ ಯೋ ವಿಧಾತ, ವೇದ ಹೇಳ್ತಾ ಇದೆ, ಜಗತ್ತಿನ ಸ್ವಾಮಿ ಭಗವಂತ, ತಂದೆ ತಾಯಿ, ಅವನಿಗೆಲ್ಲವೂ ಗೊತ್ತ್ರಿ. ಸರ್ವಜ್ಞ ಶಿಖಾಮಣಿ, ಸರ್ವತ್ರ ವ್ಯಾಪ್ತ ಭಗವಂತ. ಅದನ್ನಿಲ್ಲಿ ಹೇಳ್ತಾರೆ, ವ್ರಥಾ ಶ್ರಮ ಪಡದೆ.
ಸುಮ್ಮನೆ ಉಪವಾಸ ಮಾಡ್ತಿರ್ತಾರೆ ಕೆಲವರು, ಸುಮ್ಮನೆ ಹತ್ತು ಕೊಡ ತಲೆ ಮೇಲೆ ನೀರು ಹಾಕುವಂತಾರೆ, ಏನೇನು ಪ್ರಯೋಜನ ಇಲ್ಲ. ಶ್ರದ್ಧಾಭಕ್ತಿಯಿಂದ ತಿಳಿದು ಅನುಸಂಧಾನ ಮತ್ತು ತಾರತಮ್ಯ ಎರಡೂ ನಮ್ಮ ಸಿದ್ಧಾಂತದಲ್ಲಿ ಎರಡು ಕಣ್ಣಿದ್ದ ಹಾಗೆ, ನಯನದ್ವಯಂ, ಅವು ಎರಡು ಅತ್ಯಂತ ಅವಶ್ಯಕ. ಅದನ್ನು ಹೇಳಿ ಹೇಳ್ತಾರೆ. ಸುಮ್ಮನೆ ಶ್ರಮ ಪಟ್ಟು ಅವರನ್ನ ನಂಬಿ ಇವರನ್ನ ನಂಬಿ ವ್ಯರ್ಥ ಕಾಲ ಹರಣ ಮಾಡದೆ ಶ್ರದ್ಧೆಯಿಂದ ಭಗವಂತನನ್ನು ನಂಬಿ ಭಗವಂತನ ಸ್ಮರಣೆಯನ್ನ ಮಾಡಿ, ಆವಾಗ ಭಗವಂತ ಅನುಗ್ರಹವನ್ನ ಮಾಡ್ತಾನೆ ಅಂತಾರೆ jaganntha dasaru.